ತಿರುಗುತ್ತಾ ಇರುವ ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ ಬೆಳಗಾವಿ, ವೇಣುಗ್ರಾಮ ಅಂತ ಕರೆಸಲ್ಪಡ್ತಿದ್ದಂತಹ ಊರು ಬೆಳಗಾವಿ. ಬೆಳಗಾವಿ ಅಂತಂದ್ರೆ ಸುಮಾರು ಮೂರು ಸಾವಿರ ಜನ ಹೆಣ್ಣು ಮಕ್ಕಳನ್ನ ಇಟ್ಟುಕೊಂಡು ಮೊಟ್ಟ ಮೊದಲ ಬಾರಿಗೆ ಇತಿಹಾಸದಲ್ಲಿ ಹೆಣ್ಣು ಮಕ್ಕಳ ವೀರವನಿತೆಯರ ಸೈನ್ಯವನ್ನ ಕಟ್ಟಿದ ಬೆಳವೆಡ ಮಲ್ಲಮ್ಮನ ಶ್ರೇಷ್ಠತೆಗೆ ಹಿಡಿದ ಊರು ಬೆಳಗಾವಿ. ಬೆಳಗಾವಿ ಅಂದ್ರೆ ಶಿರಸಂಗಿಯ ಸಂಸ್ಥಾನವನ್ನ ಹದಿನೆಂಟು ವರ್ಷಗಳ ಕಾಲ ಒಬ್ಬ ಹೆಣ್ಣು ಮಗಳು ಆಳಬಹುದು ಅನ್ನುವುದನ್ನ ಸಾರಿ ತೋರಿಸಿದ ಶಿರಸಂಗಿ ಚೆನ್ನಮ್ಮನ ಶೌರ್ಯಕ್ಕೆ ಹಿಡಿದ ಕೈಗನ್ನಡಿ ಬೆಳಗಾವಿ. ಬೆಳಗಾವಿ ಅಂದ್ರೆ ನಮ್ಮ ನಿಮ್ಮೆಲ್ಲರಿಗೆ ಹೆಮ್ಮೆ ತರಬಲ್ಲ, ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿದ್ದಂತಹ ಕಿತ್ತೂರಿನ ಚೆನ್ನಮ್ಮನ ಶೌರ್ಯಕ್ಕೆ ಹಿಡಿದ ಕೈಗನ್ನಡಿಯ ನಾಡು ಬೆಳಗಾವಿ. ಬೆಳಗಾವಿ ಅಂದ್ರೆ ಸಕ್ಕರೆಯ ಸಿಹಿಯಷ್ಟೇ ಸಂಭ್ರಮವನ್ನು ಹೊತ್ತಿರುವಂತಹ ಕುಂದಾದ ಸಿಹಿಯನ್ನ ಮನಸ್ಸಿನಲ್ಲೂ ಸಂಸ್ಕೃತಿಯಲ್ಲೂ ಬಿತ್ತಬಲ್ಲಂತಹ ಬಿದಿರೆ ಗ್ರಾಮ ಬೆಳಗಾವಿಗೆ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ಖುಷಿ ಕಾರ್ಯಕ್ರಮಕ್ಕೆ ಬರೋದಕ್ಕೆ ಯಾಕೆ ಅಂತ ಕೇಳಿದ್ರೆ, ಕಾರ್ಯಕ್ರಮದಲ್ಲಿರುವಂತಹ ವೇದಿಕೆಯಲ್ಲಿರ್ತಕ್ಕಂತಹ ವಿಶೇಷವಾದ ವ್ಯಕ್ತಿಗಳು ನಮ್ಗೆ ಇನ್ನೊಂಚೂರು ಜಾಸ್ತಿ ಖುಷಿ ಕೊಡ್ತಾರೆ ಅಂತ. ಆ ಬೆಳಗಾವಿಯಲ್ಲಿ ಮಾತ್ರ ಹೆಣ್ಣು ಮಕ್ಕಳ ಶೌರ್ಯ ಅಲ್ಲ, ಈ ಕಾರ್ಯಕ್ರಮದಲ್ಲೂ ಹೆಣ್ಣು ಮಕ್ಕಳ ಸಂಖ್ಯೆ, ಹೆಣ್ಣು ಮಕ್ಕಳ ಸಾಮರ್ಥ್ಯ ಮೇಲುಗೈ ಇದೆ ಅಂತ ನಾನು ಭಾವಿಸ್ತೇನೆ. ಅದು ವೇದಿಕೆಯ ಮೇಲೆ ಕೂಡ ಹೌದು, ವೇದಿಕೆಯ ಕೆಳಗೆ ಕೂಡ ಹೌದು. ಹೆಣ್ಮಕ್ಳ ತುಂಬಾ ಖುಷಿ ಇದೆ. ಯಾಕೆಂದ್ರೆ ತುಂಬಾ ಚಿಕ್ಕ ವಯಸ್ಸಿನಲ್ಲೇ ತನ್ನ ಗುರಿಯ ಕಡೆ ಬಹಳ ಅದಮ್ಯವಾಗಿ ಏನು ಶ್ರಮವನ್ನ ಹಾಕ್ತಿರ್ತಕ್ಕಂತಹ, ತುಂಬಾ ಶಾರ್ಪ್ ಶೂಟರ್ನಷ್ಟೇ ಶಾರ್ಪ್ ಆಗಿರುವಂತಹ, ಕೈಯಲ್ಲಿ ಗನ್ ಹಿಡಿಯೋದಷ್ಟೇ ಅಲ್ಲ, ಕೈಯಲ್ಲಿ ಹಾವನ್ನು ಕೂಡ ಹಿಡಿಬಲ್ಲೆ ಅನ್ನುವಂತಹ ತುಂಬಾ ದೊಡ್ಡ ಸಾಧನೆಯನ್ನು ಮಾಡಿರ್ತಕ್ಕಂಥ ಪ್ರೀತಿ ಚಂದ್ರಶೇಖರ್ ಸವಡಿ ಇದ್ದಾರೆ. ನನಗೆ ಪ್ರೀತಿ ಅಕ್ಕ ಪ್ರಿಯ, ನಾನು ಒಂದೇ ಕಾರ್ಯಕ್ರಮದಲ್ಲಿರೋದ್ರಿಂದ ಬಹಳ ಆತ್ಮೀಯರು. ನಾವು ಗೊತ್ತೇ ಇರಲಿಲ್ಲ ಅಕ್ಕ ತಂಗಿರೆಲ್ಲ ಈ ರೀತಿ ಹಾವು ಹಿಡಿತಾರೆ ಅಂತ. ನಮ್ಮ ಕಡೆ ಮೀನು ಹಿಡಿತೀವಿ ಸುಲಭವಾಗಿ, ಇವ್ರು ಮೀನು ಹಿಡಿಯೋದಷ್ಟೇ ಸುಲಭವಾಗಿ ಹಾವನ್ನು ಹಿಡಿತಾರೆ. ಅದೇ ಹಾವು ಹಿಡಿಯುವ ಕೈಯಲ್ಲಿ ಬಂದೂಕನ್ನು ಹಿಡಿದು ರಾಷ್ಟ್ರ ಮಟ್ಟಕ್ಕೆ ಗೌರವವನ್ನು ತಂದಿರತಕ್ಕಂಥ ಹೆಣ್ಮಗಳು ಪ್ರೀತಿ. ಸೊ ಪ್ರೀತಿಗೆ ನಾನು ಧನ್ಯವಾದ ಹೇಳ್ತೇನೆ. ಮತ್ತು ಕಾರ್ಯಕ್ರಮದಲ್ಲಿ ನನಗೆ ತುಂಬಾ ಖುಷಿ ಕೊಟ್ಟಿದ್ದು ಕರ್ನಾಟಕದ ಪ್ರಥಮ ಮಹಿಳಾ ಪುರೋಹಿತೆ ಅಂತ ಕರೆಸ್ಕೊಳ್ಳುವಂತ ಭಾರತಿ ಈಶ್ವರ ಕುಡಚಿಮಠ ಅವರಿರೋದು ತುಂಬಾ ಖುಷಿ ಇದೆ. ಯಾಕೆಂದ್ರೆ ನಮ್ಮ ನಡುವೆನೇ ಇರುವವರ ಬಗ್ಗೆ ನಮ್ಗೆ ಗೊತ್ತೇ ಇರೋದಿಲ್ಲ. ನಾನು ನಾಗರತ್ನಕ್ಕ ಅದೇ ಮಾತಾಡ್ತಾ ಇದ್ವಿ, ನಾಗರತ್ನಕ್ಕ ಹೇಳ್ತಾ ಇದ್ರು ನಮ್ಮೂರಲ್ಲೇ ಹೀಗೊಬ್ರು ಇದ್ದಾರೆ ಅನ್ನೋದೇ ನಮ್ಗೆ ಗೊತ್ತಾಗ್ತಿರ್ಲಿಲ್ಲ. ನನಗೆ ಬಹುಶಃ ಕರ್ನಾಟಕದ ಪ್ರಥಮ ಮಹಿಳಾ ಪುರೋಹಿತೆ ಅಂತ ಕೇಳುವಾಗ ಒಂದ್ಸಲ ಆಶ್ಚರ್ಯ ಆಗುತ್ತೆ. ಸಂಪ್ರದಾಯವಾದಿಗಳು ಒಂದು ಪ್ರಶ್ನೆ ಇರ್ತಾರೆ, ಮಕ್ಕಳಿಗೆ ಪೂಜೆ ಮಾಡುವ ಅಧಿಕಾರ ಇದೆಯಾ ಅಂತ. ಬಹುಶಃ ನಿಜವಾದ ರೇಣುಕಾಚಾರ್ಯರ ಜಯಂತಿಗೆ ಇವತ್ತೇನಾದ್ರೂ ಅರ್ಥ ಬಂದಿದೆ ಅಂತಂದ್ರೆ ಆ ಅರ್ಥ ಕೊಟ್ಟಿರೋದು ಭಾರತಿ ಈಶ್ವರ ಕುಡಚಿಮಠ ಅವರು ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ರೇಣುಕಾಚಾರ್ಯರು ಯಾವಾಗಲೂ ಹೇಳಿದ್ದು ಒಂದು ಮಾತು ಬಹಳ ಸ್ಪಷ್ಟ, ಲಿಂಗಗಳ ಭೇದ ಇಲ್ಲದ ಧರ್ಮವನ್ನು ಕಟ್ಟಬೇಕು ಅನ್ನುವ ಕಾರಣಕ್ಕೆ ಗಂಡು ಹೆಣ್ಣು ಅನ್ನುವ ಭೇದ ಇಲ್ಲದೇನೆ ಸಮಾನವಾಗಿ ಸಮಾಜವನ್ನು ಕಟ್ಟುವಂತಹ ಸಂಕಲ್ಪವನ್ನ, ಸಿದ್ಧಾಂತವನ್ನು ಸಮಾಜದ ನಡುವೆ ಬಿತ್ತಿದವರು ಜಗದ್ಗುರು ರೇಣುಕಾಚಾರ್ಯರು. ಬಹುಶಃ ಇವತ್ತು ವೇದಿಕೆಯಲ್ಲಿ ಇಂಥ ಹೆಣ್ಣು ತೋರಿಸೋದ್ರ ಮುಖಾಂತರ ರೇಣುಕಾಚಾರ್ಯರ ಜಯಂತಿಗೆ ಒಂದು ಅರ್ಥ ತಂದಿದ್ದೀರಿ ನೀವು. ಅದಕ್ಕೆ ನಾನು ವಿಶೇಷವಾದ ಧನ್ಯವಾದ ಹೇಳ್ತೇನೆ. ಮತ್ತು ಆ ವೇದಿಕೆ ಮೇಲೆ ನನ್ನ ಜೊತೆಗಿರುವಂತಹ ನಾಗರತ್ನಕ್ಕ, ನನಗೂ ನಾಗರತ್ನಕ್ಕನಿಗೂ ಬಹಳ ವರ್ಷದ ನಂಟು. ಆಗ್ಲೇ ನಾಗರತ್ನಕ್ಕ ಹೇಳಿದ್ರು, ಅವರು ಸಮಾಜ ಬದುಕಿನಿಂದ ಜೊತೆಗೆ ಸೇರಿಸ್ಕೊಂಡಿರುವವರು ನಾಗರತ್ನಕ್ಕ. ಬಹುಶಃ ಇಂಥ ವಿಶೇಷ ವ್ಯಕ್ತಿಗಳನ್ನ ವೇದಿಕೆ ಮೇಲೆ ಕರ್ಕೊಂಡ್ಬಂದು ಕೂರಿಸಿರೋದ್ರ ಜೊತೆಗೆ ನನ್ನಂತ ಒಬ್ಬ ಪುಟ್ಟವಳನ್ನ ಕರ್ಕೊಂಡ್ಬಂದು ಇಲ್ಲಿ ಕೂರಿಸಿದ್ದೀರಿ. ಹಾಗಾಗಿ ನಾನು ಧನ್ಯವಾದ ಹೇಳ್ತೇನೆ. ಆ, ಎಲ್ಲೋ ಒಂದು ಕಡೆ ಆ, ಕೆಲವು ಕಾರ್ಯಕ್ರಮಗಳು ಹೀಗೆ ಅರ್ಥಪೂರ್ಣ ಅಂತ ಅನ್ನಿಸ್ಕೊಂಡ್ಬಿಡುತ್ತೆ, ಕೆಲವು ಕಾರ್ಯಕ್ರಮಗಳು ಹೀಗೆ ನೆನಪಿನ ಉಳ್ಕೊಂಡ್ಬಿಡುತ್ತೆ, ಕೆಲವು ಕಾರ್ಯಕ್ರಮಗಳು ಕಾಟಾಚಾರಕ್ಕಾಗೋದಿಲ್ಲ. ಜಯಂತಿಗಳೆಲ್ಲ ಇವತ್ತಿಗೆ ಮಹಾಪುರುಷರ ಜಯಂತಿಗಳೆಲ್ಲ ಸರ್ಕಾರಿ ಕಾರ್ಯಕ್ರಮಗಳಾಗಿ ಒಂದು ಕಾಟಾಚಾರ ಮಾಡ್ಬೇಕಪ್ಪ ಅಂತ ಆಗ್ತಾ ಇರುವಂತದ್ದಿದೆ. ಸರ್ಕಾರಕ್ಕೆ ಯಾವತ್ತು ಪುರ್ಸೊತ್ತಿದೆ, ಸರ್ಕಾರ ಏನೋ ಹೇಳ್ತಾ ಇದೆ, ಯಾವ್ದೋ ಮಹಾಪುರುಷರು ಹುಟ್ಟಿದಾರಂತೆ, ಆ ನೆಪಕ್ಕೆ ನಾವು ಒಂದು ಜಯಂತಿ ಮಾಡ್ಬೇಕಂತೆ ಅಂತ ಆ ನೆಪದ ಕಾರಣಕ್ಕಾಗುವ ಜಯಂತಿಗಳ ಆಚೆಗೆ ಸಮಾಜಕ್ಕೋಸ್ಕರ ಏನು ಕೊಡುಗೆ ಕೊಟ್ಟಿರುವ, ಸಮಾಜಕ್ಕೋಸ್ಕರವೇ ಆವಿರ್ಭವಿಸಿರುವಂತಹ ವಿಶೇಷ ವ್ಯಕ್ತಿಗಳನ್ನ ಮುಂದಿನ ಪೀಳಿಗೆ ನೆನಪಲ್ಲಿಟ್ಕೊಳ್ಬೇಕು ಅನ್ನುವ ಕಾರಣಕ್ಕೆ ಜಯಂತಿಯನ್ನು ಮಾಡೋದಿದೆಯಲ್ಲ, ಇದು ಬಹಳ ವಿಶೇಷ. ಆಗ್ಲೇ ಅಣ್ಣ ಮಾತಾಡ್ತಾ ಇರ್ತಾ ಇದ್ರು, ಆದಿತ್ಯವಾರ ಭಾನುವಾರ ಬಹಳ ಫ್ರೀ ಆಗಿರ್ತಾರೆ ಜನ ಅನ್ನೋ ಕಾರಣಕ್ಕೆ ನಾವು ಜಯಂತಿ ಮಾಡಲ್ಲ. ಯಾಕೆ ಅಂತ ಕೇಳಿದ್ರೆ ಅಂತಹ ಮಹಾಪುರುಷರುಗಳ ಬಗ್ಗೆ ತಿಳ್ಕೊಳ್ಬೇಕು ಅನ್ನೋ ಕುತೂಹಲಕ್ಕೆ ಜನ ಬರ್ಬೇಕು, ಹಾಗೆ ಆಸಕ್ತಿಯನ್ನ ತೋರಿಸ್ಕೊಂಡು ಜನ ಬರ್ತಾರಲ್ಲ, ಆಗ ಜಯಂತಿಗಳು ಯಶಸ್ವಿಯಾಗುತ್ತೆ. ಯಾಕೆಂದ್ರೆ ಅವ್ರ ಬಗ್ಗೆ ಆಸಕ್ತಿ ಇದ್ದಾಗ ಮಾತ್ರ ಅದ್ಯಾವುದೋ ಒಂದು ಆ, ಏನು ವಿಶೇಷವಾಗಿರುವಂತ ಯೋಚನೆಯಿಂದ ಬಂದು ಕೂತ್ಕೊಳ್ತಾರೆ. ಆ ಕೂತ್ಕೊಂಡವ್ರು ಬಂದಿರುವಂತಹ ನಮ್ಮಂತವ್ರ ಮಾತು ಕೇಳ್ತಾರೆ, ಆ ವಿಶೇಷ ವ್ಯಕ್ತಿಗಳ ಬದುಕಿನ ಕಥೆಗಳನ್ನ ಅರ್ಥ ಮಾಡ್ಕೊಳ್ತಾರೆ. ಸೊ ಯಾವುದೇ ಸಂಗತಿಗಳಿರ್ಬಹುದು, ಯಾವುದೇ ಕಾರ್ಯಕ್ರಮ ಇರಬಹುದು, ರಜೆ ಇದೆ, ನನಗೆ ಇವತ್ತು ಪುರ್ಸೊತ್ತಿದೆ, ನನಗೆ ಇವತ್ತು ಏನೂ ಕೆಲಸ ಇಲ್ಲ ಅನ್ನೋ ಕಾರಣ ಕಾರ್ಯಕ್ರಮ ಆಗಬಾರ್ದು. ಈ ಕಾರ್ಯಕ್ರಮಗಳಿಗೋಸ್ಕರ ತಮ್ಮೆಲ್ಲ ಕೆಲಸಗಳನ್ನು ಬದಿಗಿಟ್ಟು ಬರ್ತಾರಲ್ಲ, ಇದು ನಿಜವಾದ ಕಾರ್ಯಕ್ರಮ, ನಿಜವಾದ ಆಚರಣೆಗಳು. ಇಂತಹ ಸಂಖ್ಯೆಗಳು ಜಾಸ್ತಿ ಆಗ್ಬೇಕು. ಕಾರ್ಯಕ್ರಮ ಯಶಸ್ವಿ ಆಗೋದೇ ಹಾಗೆ. ನನಗೆ ಚೆನ್ನಾಗಿ ಗೊತ್ತು, ಇಷ್ಟೊತ್ತಿನ ಮೇಲೆ ಅದು ಇವತ್ತು ವೀಕ್ ಡೇಸ್ಗಳಲ್ಲಿ, ವೀಕೆಂಡ್ ರಜೆ ಇಲ್ಲದೆ ಇರುವಂತ ವೀಕ್ ಡೇಸ್ಗಳಲ್ಲಿ ತಮ್ಮೆಲ್ಲ ಕೆಲಸ ಬದಿಗಿಟ್ಟು ಸಂಜೆ ಹೊತ್ತಿಗೆ ಜನ ಬರ್ತಾರೆ, ಸೇರ್ತಾರೆ ಅಂತಂದ್ರೆ ಅದು ಈ ಕಾರ್ಯಕ್ರಮ ಆಯೋಜಕರ ಬದ್ಧತೆ ಮತ್ತು ಅದರ ಪರಿಶ್ರಮವೂ ಕೂಡ ಅದರಲ್ಲಿದೆ. ಜೊತೆಗೆ ಇಲ್ಲಿರುವಂತಹ ಜನರ ಮನಸ್ಥಿತಿ, ಎಷ್ಟು ಜನ ಹೆಣ್ಮಕ್ಳಿದ್ದಾರೆ, ಬಹಳ ಖುಷಿ ಆಗ್ತಿದೆ. ಯಾಕೆಂದ್ರೆ ಈ ವಯಸ್ಸಿನಲ್ಲಿ ನಾವೆಲ್ಲ ಸಮಾಜದ ಬಗ್ಗೆ ಆ, ಚಿಂತನೆಯನ್ನ, ಧರ್ಮದ ಬಗ್ಗೆ ನಾವು ತಿಳ್ಕೊಳ್ಬೇಕು ಅನ್ನೋ ಆಸಕ್ತಿಯಿಂದ ಬರ್ತಿದಾರಲ್ಲ, ಇಲ್ಲಿ ಕೂತಿರುವ ಈ ವಯೋಮಾನದ ತಾಯಂದ್ರೇನಿದ್ದಾರೆ ಮತ್ತು ಸಹೋದರರೇನಿದ್ದಾರೆ, ಇವರೇ ಇವರ ಮಕ್ಕಳನ್ನು ಬೆಳೆಸುವವರು. ಇವರು ಇಲ್ಲಿ ಕಲಿತ ಪಾಠವನ್ನು ಅವ್ರ ಮಕ್ಕಳಿಗೆ ಕಲ್ಪಿಸ್ತಾರೆ. ಆಗ ಮಾತ್ರ ಪೀಳಿಗೆ ಬೆಳೆಯುತ್ತೆ, ಪೀಳಿಗೆಗಳಿಗೆ ಇಂತಹ ಒಂದು ಉತ್ತಮ ಸಂದೇಶ ರವಾನೆ ಆಗುತ್ತೆ. ಈ ಕೆಲಸಗಳ ಸಂಖ್ಯೆ ಜಾಸ್ತಿ ಆಗ್ಬೇಕು, ಸಮಾಜವನ್ನು ಕಟ್ಟುವ ಸಂಖ್ಯೆ ಜಾಸ್ತಿ ಆಗ್ಬೇಕು. ಅದಕ್ಕೆ ಅದನ್ನೇ ಜಗದ್ಗುರು ರೇಣುಕಾಚಾರ್ಯರು ಮಾಡ್ತಾರೆ. ನಾವು ಎಷ್ಟು ಅದ್ಭುತವಾಗಿರ್ತಕ್ಕಂತಹ ಮಹಾನುಭಾವರನ್ನ ಇವತ್ತು ಅವರ ವಿಶೇಷತೆಗಳನ್ನೇ ನೆನಪಿಸ್ಕೊಳ್ಳೋದನ್ನೇ ಕಳ್ಕೊಂಡ್ಬಿಟ್ಟಿದ್ದೇವೆ ನಾವು. ಎಂತ ಮಹಾನ್ ಪುರುಷರಾಗಿದ್ರು ಜಗದ್ಗುರು ರೇಣುಕಾಚಾರ್ಯರು. ಆ, ಸಾಕ್ಷಾತ್ ಪರಶಿವನ ಸದ್ಯೋಜಾತ ಮುಖದಿಂದ ಆವಿರ್ಭವಿಸಿ ಬಂದಿರುವವರು. ಇವತ್ತೆಲ್ಲ ಅಯೋನಿಜರು ಅಂದ್ರೆ ಗರ್ಭ ಸಂಜಾತರು ಅಲ್ಲದೆ ಇರುವವರು ಸಾಧ್ಯನಾ ಅಂತ ಪ್ರಶ್ನೆ ಮಾಡ್ತಾರೆ. ಅಂದ್ರೆ ಸಾಕ್ಷಾತ್ ಜಗದ್ಗುರು ರೇಣುಕಾಚಾರ್ಯರು ಗರ್ಭ ಸಂಜಾತರಲ್ಲ ಅವರು. ಅವರು ಸೋಮನಾಥೇಶ್ವರನ ಲಿಂಗದಿಂದ ಆವಿರ್ಭವಿಸಿ ಬಂದಿರತಕ್ಕಂತಹ ಶಿವನ ಅವತಾರ. ಎಷ್ಟು ಜನ ಇವತ್ತಿನ ಸಮಾಜ ಅದನ್ನು ಒಪ್ಕೊಳ್ಳುತ್ತೆ? ತುಂಬಾ ಜನ ಪ್ರಶ್ನೆ ಮಾಡ್ಬೋದು, ಇದೆಲ್ಲ ಸಾಧ್ಯವಾ, ಇಂಥದ್ದೆಲ್ಲ ಪ್ರಾಕ್ಟಿಕಲ್ಲಿ ಪಾಸಿಬಲ್, ಇದು ಸೈನ್ಸ್ ಅಲ್ಲಿ ಅಕ್ಸೆಪ್ಟೆಡ್, ಇದು ವಿಜ್ಞಾನ ಒಪ್ಕೊಳ್ಳುತ್ತಾ ಅಂತ. ಸಮಾಜ ಹೇಗೆ ಅಂತ ಕೇಳಿದ್ರೆ ಧರ್ಮ ಸಂಸ್ಕೃತಿಗಳಿಗೆ ವಿಜ್ಞಾನ ನೆಲೆಗಟ್ಟಲ್ಲ. ಈ ನೆಲದಲ್ಲಿ ಪವಾಡಗಳು ನಡೆದಿದೆ, ಈ ನೆಲಗಳ ನೆಲದಲ್ಲಿ ಎಂತೆಂಥದೋ ಲೀಲೆಗಳು ನಡೆದಿದೆ, ಈ ನೆಲದಲ್ಲಿ ಜಗತ್ತು ಕಾಣುವುದು ಸಾಧ್ಯ ಆಗದೆ ಇರುವಂತಹ ಮಹಾಪುರುಷರು ಹುಟ್ಟಿದ್ದಾರೆ ಅನ್ನೋದನ್ನ ಮುಂದಿನ ತಲೆಮಾರಿಗೆ ನಾವು ಅಷ್ಟೇ ಗೌರವಪೂರ್ವಕವಾಗಿ ತಲುಪಿಸ್ಬೇಕು, ತಿಳಿಸ್ಬೇಕು. ಹೌದು, ಜಗದ್ಗುರು ರೇಣುಕಾಚಾರ್ಯರಂತ ಮಹಾನ್ ಮಹಾನ್ ಪುರುಷರುಗಳು ಈ ನೆಲದಲ್ಲಿ ಹುಟ್ಟಿದ್ರು. ಸಾಮಾನ್ಯ ಮನ ಏನು ಪುರುಷರಾಗಿರ್ಲಿಲ್ಲ ಅವರು. ಅದನ್ನೇ ಅವ್ರು ಹೇಳ್ತಾರೆ, ಜಗತ್ತಿಗೋಸ್ಕರ ಯಾಕಂದ್ರೆ ಆವಿರ್ಭವಿಸಿ ಬಂದ್ರು ಅಂದ್ರೆ ಜಗತ್ತಿನಲ್ಲಿರುವ ಪ್ರತಿ ಜೀವಿಯೂ ಕೂಡ ಶಿವನಾಗಬೇಕು, ಜಗತ್ತಿನಲ್ಲಿರುವ ಪ್ರತಿಯೊಬ್ಬ ಮಾನವನು ಕೂಡ ಮಹಾದೇವನಾಗಬೇಕು ಅನ್ನೋ ಕಲ್ಪನೆಯನ್ನ ಜಗದ್ಗುರು ರೇಣುಕಾಚಾರ್ಯರು ಬಿತ್ತುತ್ತಾರೆ. ಎಂತ ವಿಶಾಲವಾದ ಮನಸ್ಥಿತಿ, ಎಂತ ವಿಶಾಲವಾದ ತತ್ವ ಚಿಂತನೆ ಅನ್ನೋದನ್ನ ನಾವು ಯೋಚನೆ ಮಾಡಬೇಕು. ನನಗೆ ಜಗದ್ಗುರು ರೇಣುಕಾಚಾರ್ಯರ ಒಂದು ಕಥೆ ನೆನಪಾಗ, ಸಾಮಾನ್ಯವಾಗಿ ರೇಣುಕಾಚಾರ್ಯ ಏನು ಲೀಲೆಗಳು ಅಂತ ಕೇಳಿದಾಗ ನೀವೆಲ್ಲ ಕೇಳಿರ್ತೀರಿ. ಒಮ್ಮೆ ಅತ್ಯಂತ ಶಿವಭಕ್ತ ಅನ್ನಿಸಿಕೊಂಡ ರಾವಣ ಒಂದು ಸಂಕಲ್ಪ ಮಾಡ್ತಾನಂತೆ, ಒಂಬತ್ತು ಕೋಟಿ ಶಿವಲಿಂಗಗಳನ್ನು ಸ್ಥಾಪನೆ ಮಾಡ್ತೀನಿ ಅಂತ ಸಂಕಲ್ಪ ಮಾಡ್ತಾನಂತೆ. ತ್ರೇತಾಯುಗದ ಕಥೆ ಇದು. ಎಂತ ಅದ್ಭುತ ಸಂಕಲ್ಪ ಅಂದ್ರೆ ಅವನು ಅದ್ಭುತವಾಗಿರ್ತಕ್ಕಂಥ ಶಿವಭಕ್ತ. ಅವನ ಶಿವಭಕ್ತಿ ಎದುರುಗಡೆ ಯಾವುದೇ ಪ್ರಶ್ನೆ ಇಲ್ಲ. ಸಾಕ್ಷಾತ್ ಶಿವನ ತನ್ನ ಆತ್ಮಲಿಂಗವನ್ನ ಮತ್ತು ತನ್ನ ಸತಿಯನ್ನ ಒಟ್ಟಿಗೆ ಕಳಿಸಿಕೊಡಬಲ್ಲಷ್ಟು ದೊಡ್ಡ ಶಿವಭಕ್ತನಾಗಿದ್ದ ರಾವಣ. ಅಂತ ರಾವಣ ಒಂಬತ್ತು ಕೋಟಿ ಶಿವಲಿಂಗಗಳನ್ನ ಪ್ರತಿಷ್ಠಾಪನೆ ಮಾಡ್ತೀನಿ ಅಂತ ಸಂಕಲ್ಪ ಮಾಡ್ತಾನೆ. ಈಗ ಆರು ಕೋಟಿ ಶಿವಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡಿಬಿಡ್ತಾನೆ. ಅಷ್ಟ ನಡುವೆ ರಾಮ ರಾವಣರ ನಡುವೆ ಯುದ್ಧ ಆಗುತ್ತೆ. ಯುದ್ಧದಲ್ಲಿ ರಾವಣ ಮರಣಿಸುವ ಸಂದರ್ಭ ಬರುತ್ತೆ. ಇನ್ನೇನ್ ಸತ್ತೋಗ್ತೀನಿ ಅಂತ ಗೊತ್ತಾದಾಗ ರಾವಣ ಬಂದು ತನ್ನ ತಮ್ಮ ವಿಭೀಷಣನನ್ನ ಕರೆದು ಹೇಳ್ತಾನಂತೆ, ವಿಭೀಷಣ ಒಂಬತ್ತು ಕೋಟಿಯ ಶಿವಲಿಂಗ ಸ್ಥಾಪನೆ ಮಾಡ್ತೀನಿ ಅಂತ ಸಂಕಲ್ಪ ಇಟ್ಟಿದ್ದೆ, ಈಗ ಇನ್ನು ಆರು ಕೋಟಿ ಮಾತ್ರ ಆಗಿದೆ, ಇನ್ನು ಮೂರು ಕೋಟಿ ಶಿವಲಿಂಗಗಳನ್ನ ಸ್ಥಾಪನೆ ಮಾಡೋದು ಬಾಕಿ ಇದೆ. ನನ್ನ ಬದಲಿಗೆ ನನ್ನ ಸ್ಥಾನದಲ್ಲಿ ನಿಂತು ನೀನು ಆ ಶಿವಲಿಂಗಗಳನ್ನ ಸ್ಥಾಪನೆ ಮಾಡಿ ಈ ಸಂಕಲ್ಪ ಪೂರ್ಣ ಮಾಡಬೇಕು ಅಂತ ವಿಭೀಷಣನಿಗೆ ಈಗ ತಲೆ ಬಿಸಿ ಸ್ಟಾರ್ಟ್ ಆಯಿತು. ಇದನ್ನ ಹೆಂಗಪ್ಪ ಮಾಡೋದು? ನನ್ನನ್ನ ಅತ್ಯಂತ ಏನು ಶಕ್ತಿಶಾಲಿಯಾಗಿದ್ದವನು, ಪ್ರಕಾಂಡ ಪಂಡಿತನಾಗಿದ್ದವನು, ಶಿವಭಕ್ತನಾಗಿದ್ದವನು, ಅವನನ್ನು ಮೀರ್ಸೋದಕ್ಕೆ ಸಾಧ್ಯ ಇಲ್ಲ. ಇನ್ನು ಮೂರು ಕೋಟಿ ಹೇಗೆ ಏನು ಪೂರ್ಣ ಮಾಡಲಿ ಅಂತ ಆತಂಕದಲ್ಲಿದ್ದಾಗ ವಿಭೀಷಣ ಪ್ರಾರ್ಥನೆ ಮಾಡ್ಕೊಳ್ಳೋದು ರೇಣುಕಾಚಾರ್ಯರನ್ನ. ರೇವಣ ಸಿದ್ದರನ್ನ ರೇಣುಕಾಚಾರ್ಯರನ್ನ ಪ್ರಾರ್ಥನೆ ಮಾಡ್ಕೊಳ್ತಾರೆ. ಆಕಾಶ ಮಾರ್ಗವಾಗಿ ಪಯಣಿಸಿದ್ರು ರೇಣುಕಾಚಾರ್ಯರು ಅಂತ ಇತಿಹಾಸಗಳು ಹೇಳ್ತವೆ. ಹಾಗೆ ಪಯಣಿಸಿ ವಿಭೀಷಣ ಕೇಳ್ಕೊಳ್ತಾರಂತೆ, ಏನ್ ಮಾಡ್ಲಿ ಗುರುಗಳೇ, ಈಗ ಇನ್ನು ಮೂರು ಕೋಟಿ ಶಿವಲಿಂಗಗಳ ಪ್ರತಿಷ್ಠಾಪನೆ.
ಆಗಬೇಕು ಅಂದಾಗ ಕ್ಷಣಾರ್ಧದಲ್ಲಿ ಮೂರು ಕೋಟಿ ಗುರುಸ್ವರೂಪಿ ಶಿವನ ರೂಪವನ್ನ ಧಾರಿಸಿ ಮೂರು ಕೋಟಿ ಶಿವಲಿಂಗಗಳನ್ನ ಪ್ರತಿಷ್ಠಾಪನೆ ಕ್ಷಣಾರ್ಧದಲ್ಲಿ ಮಾಡ್ತಾರೆ ರೇಣುಕಾಚಾರ್ಯರು. ಈ ಲೀಲೆಗಳನ್ನ ನಾವು ಮುಂದಿನ ಸಮಾಜಕ್ಕೆ ತಲುಪಿಸ್ಬೇಕಿದೆ. ಈ ಪವಾಡಗಳು ಇದೇ ನೆಲದಲ್ಲಿ ನಡೆದಿವೆ. ಇದಕ್ಕೆ ಇವತ್ತಿಗೂ ಕೂಡ ಏನು ಕುರುಹುಗಳಿದೆ. ಶ್ರೀಲಂಕಾದ ಜಾಮ್ನಾಗ ಹೋದ್ರೆ ಅಲ್ಲಿ ರೇಣುಕವನ ಅಂತ ಕಾಣೋದಕ್ಕೆ ಸಿಗುತ್ತೆ. ಆ ರೇಣುಕವನದಲ್ಲಿ ಹೀಗೆ ಪ್ರತಿಷ್ಠಾಪಿಸಲ್ಪಟ್ಟಂತಹ, ತ್ರೇತಾಯುಗದಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟಂತಹ ಶಿವಲಿಂಗಗಳನ್ನು ಇವತ್ತಿಗೂ ಕಾಣೋದಕ್ಕೆ ಸಿಗುತ್ತೆ. ಅಂದ್ರೆ ರಾಮಾಯಣ ಮಹಾಭಾರತಗಳೆಲ್ಲ ಕಟ್ಟು ಕತೆ ಅಲ್ಲ. ನಮ್ಮಲ್ಲೊಂದು ದೊಡ್ಡ ಭ್ರಮೆ ಇದೆ, ಇದು ಪುರಾಣ, ಇದು ಇತಿಹಾಸ, ಇದು ಕಟ್ಟು ಕತೆಗಳು, ಇದು ಯಾವತ್ತೂ ನಡೆದಿತ್ತಂತೆ, ರಾಮ ಬಂದಿದ್ದಂತೆ, ರೇಣುಕಾಚಾರ್ಯರು ಇದ್ದಿದ್ರಂತೆ, ಅವ್ರು ಶಿವಲಿಂಗದಲ್ಲಿ ಏನು ಆವಿರ್ಭವಿಸಿದ್ರಂತೆ, ಅಂತೆ ಕಂತೆಗಳಲ್ಲ. ಇದು ಈ ನೆಲದ ಇತಿಹಾಸ ಆಗಿತ್ತು. ಯಾವ ಇತಿಹಾಸ ಅಂತ ಕೇಳಿದ್ರೆ ನಮ್ಮ ಮಕ್ಕಳಿಗೆ ಇದು ನಮ್ಮ ನಿಜವಾದ ಇತಿಹಾಸ ಅಂತ ಹೇಳ್ಕೊಡ್ಬೇಕಲ್ಲ ನಾವು. ಯಾಕೆಂದ್ರೆ ರೇಣುಕಾಚಾರ್ಯರ ಜಯಂತಿಯ ಬಗ್ಗೆ ಆಗ್ಲಿ, ಅವರ ಲೀಲೆಗಳ ಬಗ್ಗೆ ಆಗ್ಲಿ ನಮ್ಮ ಶಾಲೆಯ ಪಠ್ಯಪುಸ್ತಕಗಳು ಖಂಡಿತ ತಿಳಿಸ್ಕೊಡೋದಿಲ್ಲ. ನಾನು ಕೇಳ್ಕೊಡ್ತೇನೆ, ಇವತ್ತಿನ ಕಾರ್ಯಕ್ರಮ ಆಯೋಜಕರು ಮತ್ತು ರಾಜ್ಯದಾದ್ಯಂತ ಸಂಘಟನೆಗಳಿದೆ ನಿಮ್ಮದು, ಸಾಧ್ಯ ಆದ್ರೆ ಈ ರಾಜ್ಯದ ಪಠ್ಯಪುಸ್ತಕಗಳಲ್ಲಿ ರೇಣುಕಾಚಾರ್ಯರ ಲೀಲೆಗಳ ಬಗ್ಗೆ ಸೇರಿಸಿ ಮಕ್ಕಳು ಓದ್ಬೇಕಿದೆ ಇವತ್ತು ರೇಣುಕಾಚಾರ್ಯರ ಲೀಲೆಗಳ ಬಗ್ಗೆ. ರೇಣುಕಾಚಾರ್ಯ ಜಗದ್ಗುರು ರೇಣುಕಾಚಾರ್ಯರು ಏನೆಲ್ಲ ಸಿದ್ಧಾಂತಗಳನ್ನ ಪ್ರತಿಪಾದಿಸಿದ್ರು, ಸಮಾನತೆಗೋಸ್ಕರ, ಸೌಹಾರ್ದತೆಗೋಸ್ಕರ, ಜಗತ್ ಕಲ್ಯಾಣಕ್ಕೋಸ್ಕರ ಅವರ ಪಟ್ವಡಿ ಚಿಂತನೆಯಿಂದ ಹಿಡಿದು ವಿಶಿಷ್ಟಾದ್ವೈತದ ತನಕ ಏನೆಲ್ಲ ಅದ್ಭುತವಾಗಿರ್ತಕ್ಕಂಥ ಕ್ರಾಂತಿಕಾರಿ ಯೋಜನೆಗಳನ್ನ ಅವರು ಸಮಾಜದ ನಡುವೆ ಬಿಟ್ಟಿದ್ರು ಅನ್ನೋದು ನಮ್ಮ ಮಕ್ಕಳು ತಿಳಿಬೇಕು ಅಂದ್ರೆ ಪಠ್ಯಪುಸ್ತಕಗಳಲ್ಲಿ ಅದನ್ನು ಅಳವಡಿಸ್ಲಿ. ಸಮಾಜಗಳು ಒಂದಾಗಬೇಕು. ನಮ್ಮಲ್ಲಿ ಎಲ್ಲ ಸಮಾಜಗಳ ನಡುವೆ ಕಿತ್ತಾಟ ಇರುತ್ತೆ, ಹೊಡೆದಾಟ ಇರುತ್ತೆ, ಎಲ್ಲ ಕಡೆ ಸಾಮಾನ್ಯ, ಎಲ್ಲೂ ಇಲ್ಲ ಅಂತ ಇರೋದಿಲ್ಲ. ಆದ್ರೆ ಮಹಾಪುರುಷರುಗಳ ವಿಚಾರ ಬಂದಾಗ ಸಮಾಜ ಒಂದಾಗಬೇಕು. ನಾವು ಪ್ರತಿಪಾದಿಸಬೇಕಾಗಿರೋದು ನಮ್ಮ ಮಹಾಪುರುಷರುಗಳ ಕಥೆಗಳನ್ನ, ಅವರ ಲೀಲೆಗಳನ್ನ, ಅವರು ಪ್ರತಿಪಾದಿಸಿದ ಸಿದ್ಧಾಂತಗಳನ್ನ ನಮ್ಮ ಮಕ್ಕಳಿಗೆ ಪಠ್ಯಪುಸ್ತಕದಲ್ಲಿ ಓದಬೇಕು ಅನ್ನುವಂಥ ವಿಚಾರವನ್ನ ನಾವು ಇವತ್ತು ಪ್ರತಿಪಾದಿಸಬೇಕು. ಯಾಕೆ ಯಾವುದೋ ಇರಾನ್ನ ಇರಾನ್ನ ಅಫ್ಘಾನಿಸ್ತಾನದ ರಾಜರ ಕಥೆಗಳನ್ನ ನಾವು ನಮ್ಮ ಪಠ್ಯಪುಸ್ತಕದಲ್ಲಿ ಓದ್ಬೇಕು ಇವತ್ತು? ಏನು ಅವಶ್ಯಕತೆ ಇದೆ? ನಮ್ಮದೇ ನೆಲದಲ್ಲಿ, ನಮ್ಮದೇ ನಾಡಿನಲ್ಲಿ ಆವಿರ್ಭವಿಸಿರ್ತಕ್ಕಂತಹ ಮಹಾಪುರುಷರ ಬಗ್ಗೆ ಇವತ್ತು ಮಕ್ಕಳಿಗೆ ಗೊತ್ತಿಲ್ಲ ಅಂದ್ರೆ ತಪ್ಪು ಮಕ್ಕಳದ್ದಲ್ಲ, ನಮಗ್ ಕಲಿಸ್ಬೇಕಾದ ಶಿಕ್ಷಣ ವ್ಯವಸ್ಥೆ ಅದನ್ನು ಕಲಿಸ್ತಿಲ್ಲ. ಹಾಗೆ ಆ ಕಲಿಸುವ ಕೆಲಸಕ್ಕೆ ನಾವೆಲ್ಲರೂ ಹೆಜ್ಜೆ ಆಗ್ಬೇಕು. ಇಲ್ಲದೆ ಹೋದ್ರೆ ಖಂಡಿತವಾಗ್ಲೂ ಈ ನೆಲದ ಚಿಂತನೆಗಳು ಕಳೆದು ಹೋಗ್ಬಿಡತ್ತೆ. ಇವತ್ತಿಗೆ ಯೋಚನೆ ಮಾಡಿ, ನಿಮ್ಮ ಸುತ್ತಮುತ್ತ ಇರುವಂತಹ ನಿಮ್ಮ ಅಕ್ಕಪಕ್ಕದಲ್ಲಿರುವ ಚೇರ್ಗಳನ್ನ ನೋಡ್ಕೊಳ್ಳಿ. ಎಷ್ಟು ಜನ ಇಪ್ಪತ್ತೈದು ವಯಸ್ಸಿಗಿಂತ ಕಡಿಮೆ ಇರುವ ಮಕ್ಕಳು ಈ ಕಾರ್ಯಕ್ರಮ ಬಂದರೆ ಯೋಚನೆ ಮಾಡಿ. ಒಂದ್ಸಲ ನೀವು ಅಕ್ಕಪಕ್ಕ ನೋಡಿ, ನೀವು ಇಪ್ಪತ್ತೈದು ವಯಸ್ಸಿನ ಒಳಗಿನ ಮಕ್ಕಳು ಯಾರು ನಿಮಗೆ ಕಾಣೋದಿಲ್ಲ, ಬಹಳ ಕಡಿಮೆ. ಯಾರೆಲ್ಲ ತಾಯಂದ್ರು ನಮ್ಮ ಮಕ್ಕಳನ್ನ ಈ ಕಾರ್ಯಕ್ರಮ ಕರ್ಕೊಂಡ್ ಬಂದ್ ಕರ್ಕೊಂಡ್ ಬಂದಿದ್ದೀರಿ, ಅವರಿಗೆಲ್ಲ ನಾನು ಇಲ್ಲಿಂದಲೇ ನಮಸ್ಕಾರ ಹೇಳ್ತೀನಿ. ಯಾಕಂದ್ರೆ ಇಪ್ಪತ್ತೈದನೇ ವಯಸ್ಸಿನ ಒಳಗಿನ ಮಕ್ಕಳು ಇಂತಹ ಕಾರ್ಯಕ್ರಮಕ್ಕೆ ಬರಬೇಕು.
ಈ ನೆಲದ ಮಹಾಪುರುಷರುಗಳ ಬಗ್ಗೆ ತಿಳ್ಕೊಳ್ಬೇಕು. ಯಾಕಂದ್ರೆ ಅವ್ರು ಮಾತ್ರ ಸಾಧ್ಯ ಮುಂದಿನ ಪೀಳಿಗೆಗೆ ಅದನ್ನು ತಲುಪಿಸೋದಕ್ಕೆ. ಕಾಲ ಮುಗಿದೋಗಿದೆ ಅಂತಲ್ಲ, ಆದ್ರೆ ಕಾಲ ಪರಿವರ್ತನೆಯ ಹಾದಿಯಲ್ಲಿದೆ. ಈ ಪರಿವರ್ತನೆಯ ಹಾದಿಯಲ್ಲಿ ನಾವು ಒಂದಷ್ಟು ಹೆಜ್ಜೆಗಳನ್ನು ಇಡಬೇಕಿದೆ. ಯಾವ ಚಿಂತನೆಗೋಸ್ಕರ ನಾವು ಸಮಾಜವನ್ನು ಒಗ್ಗೂಡಿಸ್ಬೇಕೋ ಆ ಚಿಂತನೆಗೋಸ್ಕರ ಒಗ್ಗೂಡದೇ ಇರೋದೇ ಸಮಸ್ಯೆ. ನನ್ಗೆ ಬಹಳ ಸಲ ನನ್ಗೆ ಅನ್ಸ್ಬಿಡುತ್ತೆ, ಸಮಾಜ, ಧರ್ಮ, ಚಿಂತನೆ, ಸಂಸ್ಕೃತಿ ಅಂದಾಗ ನಮ್ ಜನ ಮೂಗು ಮುರಿಯೋದಿದೆ, ತುಂಬಾ ದೂರ ಓಡ್ ಹೋಗೋದಿದೆ. ಇವತ್ತೊಂದು ಫ್ಯಾಷನ್ ಹೆಸರಲ್ಲಿ ಅದನ್ನ ಮರ್ತೇ ಬಿಟ್ಟಿದೀವಿ ನಾವು. ಒಂದ್ಸಲ ಯೋಚನೆ ಮಾಡಿ, ನಮ್ಮ ತಂದೆ ತಾಯಿಗಳೆಲ್ಲ ಇವತ್ತು ನಿಮ್ಮ ಪರಂಪರೆ ವಿಭೂತಿ ಧಾರಣೆ ಮಾಡೋದು ಅಂತಿದೆ. ವಿಭೂತಿ ಧಾರಣೆ ಮಾಡೋದು ನಿಮ್ಮ ಪರಂಪರೆ. ಎಷ್ಟ್ ಜನ ಮಕ್ಕಳಿಗೆ ಇವತ್ತು ಮನೆಯಲ್ಲಿ ವಿಭೂತಿ ಧಾರಣೆ ಮಾಡಿ ಕಲಿಸ್ತೀವಿ? ಮುಂಚೆ ಎಲ್ಲ ಪದ್ಧತಿ ಇತ್ತು, ನಮ್ಮಲ್ಲಿ ಕುಂಕುಮ ಹಿಡಿದ್ರೆ ಹೊಸದ್ ದಾಟ ಹೋಗಿಲ್ಲ ಅಂತ ನಮ್ಮ ನಂಬಿಕೆ ಇತ್ತು. ನಿಮ್ಮಲ್ಲೇ ಇರಬಹುದು ವಿಭೂತಿ ಹಿಡಿದ್ರೆ ಹೊಸದ್ ದಾಟಬಾರ್ದು ಅಂತ. ಇವತ್ತೆಷ್ಟು ಜನ ಮಕ್ಕಳು ಇವತ್ತು ವಿಭೂತಿ ಧರಿಸ್ಕೊಂಡು ಮನೆ ಶಾಲೆಗಳಿಗೆ ಹೋಗ್ತಾರೆ. ಯೋಚನೆ ಮಾಡ್ಬೇಕಲ್ಲ ನಾವು, ಎಂತ ಅದ್ಭುತವಾದ ಪರಿಕಲ್ಪನೆ ವಿಭೂತಿನ ಹಾಕಿದ್ರು. ಜಗತ್ತು ಹೇಳ್ತಾರಂತೆ, ತುಂಬಾ ಹಿರಿಯರು ಒಂದ್ ಕಡೆ ಹೇಳ್ತಾರೆ, ವಿಭೂತಿ ನಮ್ ಜಗತ್ತಿನಲ್ಲಿ ಯಾವುದಕ್ಕೂ ಕೂಡ ಹಣೆ ಬರಹವನ್ನು ಬದಲಾಯಿಸೋ ಶಕ್ತಿ ಇಲ್ಲ ಅಂತ. ನಾವ್ ಯಾವಾಗ್ಲೂ ಹಣೆ ಬರಹವನ್ನು ದೂಷಿಸ್ತೇವೆ. ಅಯ್ಯೋ ನನ್ನ ಹಣೆ ಬರ ಸರಿ ಇಲ್ಲಪ್ಪ, ತುಂಬಾ ಸಾಲ ಮಾಡ್ಕೊಂಡಿದ್ದೀನಿ, ಅಯ್ಯೋ ನನ್ನ ಹಣೆ ಬರ ಸರಿ ಇಲ್ಲಪ್ಪ, ನಂಗೆ ಆಕ್ಸಿಡೆಂಟ್ ಆಗುತ್ತೆ, ನನ್ನ ಹಣೆ ಬರ ಸರಿ ಇಲ್ಲ ಅಂತ ಹಣೆ ಬರಹವನ್ನು ದೂಷಿಸ್ತೀವಿ. ಆದ್ರೆ ಜಗತ್ತಿನಲ್ಲಿ ಒಂದೇ ಒಂದು ವಿಚಾರಕ್ಕೆ ನಮ್ಮ ಬ್ರಹ್ಮ ಬರೆದ ಹಣೆ ಬರಹವನ್ನು ಬದಲಾಯಿಸುವ ಶಕ್ತಿ ಇದೆಯಂತೆ. ಅದು ಯಾವುದು ಕೇಳಿದ್ರೆ ನೀವು ಧರಿಸುವಂತಹ ವಿಭೂತಿ, ವಿಭೂತಿಗಳ ಶಕ್ತಿ ಇದೆ. ಹೇಳ್ಕೊಡ್ಬೇಕಲ್ಲ ನಾವು ಮಕ್ಕಳಿಗೆ ಇದನ್ನ. ಎಷ್ಟು ಅದ್ಭುತವಾಗಿ ವಿಭೂತಿನ ಯಾರಾದ್ರೂ ಕೂರಿಸ್ಕೊಂಡು ಹೇಳ್ಬೇಕಿದೆ. ಮೂರು ಬೆರಳುಗಳನ್ನು ಬಳಸ್ಕೊಂಡು ನಾವು ವಿಭೂತಿ ಧಾರಣೆ ಮಾಡ್ತೀವಿ. ಏನೋ ಮೂರು ಬೆರಳುಗಳನ್ನು ಧರಿಸ್ಕೊಂಡು ಯಾಕೆ ಅದೇ ಮೂರು ಬೆರಳನ್ನ ನಾವು ವಿಭೂತಿ ಹಾಕ್ಬೇಕು ಅಂತ ನಾಳೆ ಮಕ್ಕಳು ಕೇಳಿದಾಗ ಇವತ್ತು ಹೇಳ್ಕೊಡೋದು ಬಹಳ ಜನಕ್ಕೆ ಗೊತ್ತೇ ಇಲ್ಲ. ವಿಭೂತಿ ಧಾರಣೆ ಮಾಡುವಾಗ ಮೂರು ಬೆರಳುಗಳ ಹಿಂದೆ ಒಂದು ಅದ್ಭುತವಾಗಿರುವಂತಹ ಅರ್ಥ ಇದೆ. ಮೊದಲನೇ ಬೆರಳಿನ ಬೆರಳು ನಮ್ಮೊಳಗೆ ಇರುವ ಅಹಂಕಾರವನ್ನು ಅಳಿಸುತ್ತಂತೆ, ಎರಡನೇ ಬೆರಳು ನಮ್ಮೊಳಗೆ ಇರುವ ಅಜ್ಞಾನವನ್ನು ಅಳಿಸುತ್ತಂತೆ, ಮೂರನೇ ಬೆರಳು ನಾವು ಮಾಡಿದ ಕೆಟ್ಟ ಕರ್ಮಗಳನ್ನು ಅಳಿಸುತ್ತಂತೆ. ಹೀಗೆ ಮೂರು ಬೆರಳುಗಳಿಂದ ವಿಭೂತಿ ಧಾರಣೆ ಮಾಡೋದ್ರಿಂದ ನಮ್ಮ ಹಣೆ ಬರಹವೇ ಬದಲಾಗುತ್ತೆ ಅಂತ ಹಿರಿಯರು ಹೇಳ್ತಾರೆ. ಇಂಥ ಒಂದು ಶ್ರೇಷ್ಠ ಸಂಸ್ಕೃತಿಯನ್ನ ನಾವೆಷ್ಟು ಪಾಲನೆ ಮಾಡ್ತಿದ್ದೀವಿ ಇವತ್ತು? ಹೇಳ್ಕೊಡ್ಬೇಕಲ್ಲ ಮಕ್ಕಳಿಗೆ ಇವತ್ತು ಇದನ್ನ. ಇದು ಶ್ರೇಷ್ಠತೆ ಇದೆ, ಇದ್ರ ಹಿಂದೆ ಒಂದು ಘನ ಪರಂಪರೆ ಇದೆ. ಇದನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ ನಮ್ಮ ಹಿರಿಯರು ರಕ್ತ ಸುರಿಸಿದ್ದಾರೆ, ನಮ್ಮ ಹಿರಿಯರು ಪ್ರಾಣ ಅರ್ಪಣೆ ಮಾಡಿದ್ದಾರೆ ಅನ್ನೋದನ್ನ ನಮ್ಮ ಮಕ್ಕಳಿಗೆ ಹೇಳ್ಕೊಳ್ಳೇಬೇಕಾದ ಅನಿವಾರ್ಯತೆಯಲ್ಲಿ ನಾವು ಇವತ್ತಿದ್ದೀವಿ. ಇದು ಅನಿವಾರ್ಯದ ಕಾಲ ಬಂಧುಗಳೇ. ಈ ಕಾಲಘಟ್ಟ ಏನಾದ್ರೂ ಕಳೆದು ಹೋಯ್ತು ಅಂದ್ರೆ ಮತ್ತೆ ಖಂಡಿತವಾಗ್ಲೂ ನಾವು ಹಳೆಯ ಪರಂಪರೆಗೆ ಮರಳೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಪರಂಪರೆಗಳನ್ನ, ಸಂಸ್ಕೃತಿಗಳನ್ನ ಉಳಿಸ್ಕೊಳ್ಬೇಕು ಅಂತಂದ್ರೆ ಇದು ಸರಿಯಾಗಿರುವಂತಹ ಪಕ್ವವಾದ ಕಾಲ. ಉಳಿಸ್ಬೇಕಿದೆ, ಬೆಳೆಸ್ಬೇಕಿದೆ ನಾವು ಈ ಪದ್ಧತಿಗಳನ್ನ. ಇಲ್ಲದೆ ಹೋದ್ರೆ ನಮಗೆ ಖಂಡಿತವಾಗ್ಲೂ ಇದನ್ನು ಉಳಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅಷ್ಟು ದಾರಿ ತಪ್ಪಿ ಹೋಗ್ತಾ ಇದ್ದೇವೆ. ನಮ್ಮಲ್ಲೆಲ್ಲ ಒಂದು ಗಾದೆ ಇದೆ, ಯಾವ ಲೆವೆಲ್ ನಾವು ಇವತ್ತು ನಮ್ಮ ಸಂಸ್ಕೃತಿಗಳನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡಿದೀವಿ ಅಂತಂದ್ರೆ ತೀರಾ ಇತ್ತೀಚೆಗೆ ಈ ಗಾದೆಗಳನ್ನ ಕೇಳಿರ್ತೀವಿ, ಶಿವ ಪೂಜೆ ಕರಡಿ ಬಿಟ್ಟಂಗೆ ಅಂತ. ತುಂಬಾ ಜನ ಗಾದೆ ಗೊತ್ತಿರುತ್ತೆ, ಸಿನಿಮಾಗಳಲ್ಲಿ ಎಲ್ಲದರಲ್ಲೂ ಬಳಸ್ತಾರೆ, ಶಿವ ಪೂಜೆ ಕರಡಿ ಬಿಟ್ಟಂಗೆ ಅಂತ ನಾವೇನದಕ್ಕೆ ಅರ್ಥ ಮಾಡ್ಕೊಳ್ತೀವಿ? ಇತ್ತೀಚಿನವ್ರು ಅರ್ಥ ಮಾಡ್ಕೊಂಡಿರೋದೇನು, ಇಬ್ಬರೇನೋ ತುಂಬಾ ಚೆನ್ನಾಗಿ ಮಾತಾಡ್ತಾ ಇದ್ರೆ ನಡುವಲ್ಲಿ ಬಂದು ಅಡ್ಡ ಹಾಕೊಂಡು ಶಿವಪೂಜೆ ಕರಡಿ ಬಿಟ್ಟಂಗೆ ಅಂತ ಒಂದು ಗಾದೆ ಇದೆ ಅಂತ ಬಹಳ ಜನ ಹಾಗೆ ಅನ್ಕೊಂಡಿದ್ದಾರೆ. ಇದು ನಮ್ಮ ಸಮಾಜದ ಎಂತ ದೊಡ್ಡ ದೌರ್ಭಾಗ್ಯನ ನಾವು ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ ಶಿವಪೂಜೆಯಲ್ಲಿ ಕರಡಿ ಬಿಟ್ಟಂಗೆ ಅಲ್ಲ ಗಾದೆ, ಶಿವಪೂಜೆಯಲ್ಲಿ ಕರಡಿಗೆ ಬಿಟ್ಟಂಗೆ ಅನ್ನೋದು. ಅಂದ್ರೆ ಶಿವಪೂಜೆಗೆ ಅಂತ ಹೊರಟಿರೋನು ತನ್ನ ಇಷ್ಟಲಿಂಗದ ಕರಡಿಗೆ ಮನೇಲೆ ಬಿಟ್ಟು ಬಂದಂತೆ. ಅಂದ್ರೆ ಯಾವ ಕೆಲ್ಸಕ್ಕೆ ಹೋಗ್ತಾ ಇದ್ದೋ ಆ ಕೆಲಸದ ಬಗ್ಗೆ ಅವನಿಗೆ ಜ್ಞಾನ ಇಲ್ಲ ಅನ್ನೋದನ್ನ ಸೂಚಿಸುವಂತ ಗಾದೆ ಶಿವಪೂಜೆಯಲ್ಲಿ ಕರಡಿಗೆ ಬಿಟ್ಟಂಗೆ ಅನ್ನೋದಾಗಿತ್ತು. ಆದ್ರೆ ನಾವು ಹೇಳಲಿಲ್ಲ, ಅರ್ಥನೂ ಆಗ್ಲಿಲ್ಲ. ಹಾಗಾಗಿ ಅದು ಕಟ್ಟಸ್ಕೊಂಡು ಶಿವಪೂಜೆ ಕರಡಿ ಬಿಟ್ಟಂಗೆ ಅಂತ ಮಾಡ್ಕೊಂಡು ಅದಕ್ಕೆ ನಮಗ್ ಬೇಕಾದ ಅರ್ಥವನ್ನು ಸೇರಿಸ್ಕೊಂತ ಸೇರಿಸ್ಕೊಂತ ಹೋದ್ವಿ. ಆಗ ಹೋಗ್ತಾ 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 ನಮ್ಮ ಪರಂಪರೆಯ ಬಗ್ಗೆ ಇದ್ದಿದ್ದು ಶ್ರೇಷ್ಠವಾಗಿರುವ ಉದಾಹರಣೆ ನಮ್ಮ ನಡುವೆ ಕಳೆದೇ ಹೋಯ್ತು. ಕಲಿಬೇಕಿದೆ ನಾವು ಇನ್ನ, ಮತ್ತೆ ಮರಳಬೇಕಿದೆ ನಮ್ಮ ಅದೇ ಸಂಸ್ಕೃತಿಗೆ. ಅಂದ್ರೂ ಪರವಾಗಿಲ್ಲ, ನಮ್ಮನ್ನ ಮೌಢ್ಯ ಮೌಢ್ಯರು ಅಂದ್ರೂ ಪರವಾಗಿಲ್ಲ, ನಾವು ಮೂಢನಂಬಿಕೆ ಫಾಲೋ ಮಾಡ್ತಿದೀವಿ ಅಂದ್ರೂ ಪರವಾಗಿಲ್ಲ, ನಾವು ಔಟ್ಡೇಟೆಡ್ ಅಂದ್ರೂ ಪರವಾಗಿಲ್ಲ, ನಾವು ಅಡುಗು ಅಜ್ಜಿಗಳು ಅಂದ್ರೂ ಪರವಾಗಿಲ್ಲ ಅನ್ನಿಸ್ಕೊಂಡ್ ಬಿಡೋಣ. ಯಾಕಂದ್ರೆ ಇಡೀ ಜಗತ್ತಿವತ್ತು ಭಾರತದ ಈ ಸಂಸ್ಕೃತಿಗೆ ಮತ್ತೆ ಮರಳುವ ಪ್ರಯತ್ನ ಮಾಡ್ತಾ ಇದೆ. ನೋಡಿರ್ಬೋದು ನೀವು ತೀರಾ ಇತ್ತೀಚೆಗೆ ಕುಂಭಮೇಳಕ್ಕೆ ಬರೀ ಭಾರತೀಯರು ಬಂದ್ರೆ ಕೇಳಿದ್ರೆ ಖಂಡಿತ ಇಲ್ಲ, ಜಗತ್ತು ಹುಡ್ಕೊಂಡ್ ಬಂತು ಕುಂಭಮೇಳಕ್ಕೆ. ಇಡೀ ಜಗತ್ತು ಭಾರತದ ಸಂಪ್ರದಾಯವನ್ನು ಹುಡ್ಕೊಂಡ್ ಬರ್ತಾ ಇದೆ. ನಾವು ಮಾತ್ರ ಯಾವುದೋ ವಿದೇಶಿಗರ ಫ್ಯಾಷನ್ ಅಂತ ಕಳೆದು ಹೋಗ್ತಾ ಇದ್ದೇವೆ. ಮತ್ತೆ ನಾವು ಹುಡುಕ್ಬೇಕಿದೆ. ಯಾಕಂದ್ರೆ ನಮ್ಮಲ್ಲೆಲ್ಲ ಮಾತಿದೆಯಲ್ಲ, ಹಿತ್ತಲ ಗಿಡ ಮದ್ದಲ್ಲ ಅಂತ. ನಮಗ್ ನಮ್ಮ ಹಿತ್ತಲಲ್ಲೇ ಇರೋ ಗಿಡ ಮದ್ದು ಅನ್ನೋದು ಗೊತ್ತೇ ಆಗಲ್ಲ. ನಮ್ಮ ಪರಂಪರೆಗಳಿಗೆ ಎಷ್ಟು ಶ್ರೇಷ್ಠ ಅನ್ನೋದನ್ನ ವಿದೇಶಿಗರು ಇವತ್ತು ಅರ್ಥ ಮಾಡ್ಕೊಳ್ತಿದ್ದಾರೆ. ನಮ್ಗೆ ಇವತ್ತು ಅದ್ರ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ನಮ್ಗದನ್ನ ಇವತ್ತು ಹೇಳುವವರು ಇಲ್ಲ, ನಾವು ಇವತ್ತು ಅದನ್ನ ಪಾಲಿಸೋದಕ್ಕೆ ನಮಗೆ ಪುರ್ಸೊತ್ತಿಲ್ಲ, ಸಮಯ ಇಲ್ಲ ಇವತ್ತು ನಮ್ಮ ನಡುವೆ ಅದನ್ನೆಲ್ಲ ಮಾಡೋದಕ್ಕೆ. ಯಾರು ಮಾಡ್ತಾರೆ ಇದನ್ನೆಲ್ಲ ಅನ್ನುವಂಥ ಕಾಲಕ್ಕೆ ಬಂದ್ಬಿಟ್ಟಿದೀವಿ. ಅದು ಒಂದು ಕ್ಷಣ ಯೋಚನೆ ಮಾಡಿ, ಸಮಾಜ ಇವತ್ತೆಲ್ಲ ಹಿಂದೆಲ್ಲ ಯಾವ ಮಠ ಪರಂಪರೆಗಳನ್ನ ಗುರುಗಳನ್ನ ಗೌರವಿಸ್ತಾ ಇದ್ರು ಆ ಎಲ್ಲ ಕಾಲದ ನೆನಪಲ್ಲಿಟ್ಕೊಳ್ಬೇಕು. ಸಮಾಜ ಹೆಂಗಂದ್ರೆ ಭಾರತದ ಅರ್ಥವ್ಯವಸ್ಥೆ ಒಳಗೆ, ಭಾರತದ ಸಾಮಾಜಿಕ ವ್ಯವಸ್ಥೆಯ ಒಳಗೆ ದೇವಸ್ಥಾನಗಳು ಮಠ ಮಂದಿರಗಳು ಹೆಚ್ಚಿದ್ದಾಗ ವೃದ್ಧಾಶ್ರಮಗಳು ಇರ್ಲಿಲ್ಲ. ಯಾವಾಗ ದೇವಸ್ಥಾನಗಳು ಪಾಳ್ಬೀಳೋದಕ್ಕೆ ಶುರುವಾದ್ವು, ಯಾವಾಗ ಮಠ ಮಂದಿರಗಳಿಗೆ ಜನ ಹೋಗೋದು ಕಡಿಮೆ ಆಯ್ತು, ಅವತ್ತು ನಮ್ಮ ಸಮಾಜದ ನಡುವೆ ವೃದ್ಧಾಶ್ರಮಗಳ ಸಂಖ್ಯೆ ಜಾಸ್ತಿ ಆಯ್ತು. ಹಿಂದೆಲ್ಲ ನಮ್ಮಲ್ಲಿ ಆ ಪದ್ಧತಿಗಳಿರ್ಲಿಲ್ಲ. ಯಾರು ಕೂರಿಸ್ಕೊಂಡು ಏನೋ ಆಸ್ತಿಗೆ ಆಸ್ತಿ ಪಾಲ್ಬೇಕು ಅನ್ನೋ ಕಾರಣಕ್ಕೆ ಮಕ್ಕಳೆಲ್ಲ ಅಪ್ಪ ಅಮ್ಮನ ವಿರುದ್ಧ ಕೋರ್ಟ್ಗೆ ಹೋಗೋ ಕಾರಣ ಇರ್ಲಿಲ್ಲ ನಮ್ಮ ಸಮಾಜದಲ್ಲಿ. ಊರಿನ ಗುರು ಹಿರಿಯರು ಅಥವಾ ಮಠದ ಸ್ವಾಮೀಜಿಗಳು ಹಿರಿಯರು ಬಂದು ಕರೆದು ಕೂರಿಸ್ಕೊಂಡು ಮಕ್ಕಳು ಬುದ್ಧಿವಾದ ಹೇಳೋರು, ಅಪ್ಪ ಹೇಳೋರು. ಸ- ಸಮಾಜದ ಹಿರಿಯ ಸ್ವಾಮೀಜಿಗಳು ಅನ್ನೋ ಕಾರಣಕ್ಕೆ ಅವ್ರ ಮಾತಿಗೆ ಬೆಲೆ ಕೊಡ್ತಿದ್ರು ಮಕ್ಕಳು ಆವಾಗಿನ ಕಾಲದಲ್ಲಿ. ಆದ್ರೆ ಇವತ್ತು ಹಿರಿಯರಿಗೆ, ಸ್ವಾಮೀಜಿಗಳಿಗೆ, ಮಠ ಮಂದಿರಗಳ ನಡೆಸುವಂತಹ ಏನೋ ಆ, ಚಿಂತನೆಗಳಿಗೆ ಇವತ್ತು ಬೆಲೆ ಇಲ್ಲ. ಯಾವಾಗ ನಮ್ಮ ಸಮಾಜದಲ್ಲಿ ದೇವಸ್ಥಾನಗಳು ಮಠ ಮಂದಿರಗಳ ಏನು ನಿಯಂತ್ರಣ ಕಡಿಮೆ ಆಗ್ತಾ ಕುಟುಂಬ ವ್ಯವಸ್ಥೆಯ ಮೇಲೆ ನಿಯಂತ್ರಣ ಕಡಿಮೆ ಆಗ್ತಾ ಹೋಯ್ತು. ಹಾಗೆಲ್ಲ ನಮ್ಮ ಸಮಾಜದ ನಡುವೆ ಒಂದೊಂದಾಗಿ ಒಂದೊಂದಾಗಿ ಆಶ್ರಮ ವೃದ್ಧಾಶ್ರಮಗಳು ಜಾಸ್ತಿ ಆಗ್ತಾ ಹೋದ್ವು. ಯೋಚನೆ ಮಾಡಿ ನೋಡಿ, ಇವತ್ತು ನಮ್ಮ ಸಮಾಜಕ್ಕೆ ನಿಜವಾಗ್ಲೂ ವೃದ್ಧಾಶ್ರಮ ಬೇಕಿತ್ತ? ಯಾಕೆ ಹಿಂಗೆ ಉಟ್ಕೊಳ್ತು ಅಂತ ಕೇಳಿದ್ರೆ, ಇದರಿಂದ ತೀರಾ ಇತ್ತೀಚೆಗೆ ನಾನು ಒಂದು ಕಡೆ ಕೇಳಿದ್ದೆ ಆ ಕಥೆ ಇದು. ಬಹುಶಃ ನಿಮಗೆಲ್ಲ ಇವತ್ತಿನ ನಮ್ಮ ನಿಜವಾದ ನೈಜ ಸ್ಥಿತಿ ಅರ್ಥ ಆಗ್ಬೋದು ಅನ್ನೋ ಕಾರಣಕ್ಕೆ ಇದನ್ನು ಹೇಳ್ತೇನೆ. ಒಬ್ಬ ಒಬ್ಬರೇ ಮಗ ಅಂತ ತಂದೆ ತಾಯಿಗೆ ತಂದೆ ತಾಯಿಗೆ ಮದುವೆ ಆಗಿ ಇಪ್ಪತ್ತೈದು ವರ್ಷ ಆಗಿದೆ. ಮಗನ ಹಾಸ್ಟೆಲ್ನಲ್ಲಿ ಓದಿಸಿದ್ದಾರೆ. ಹಾಸ್ಟೆಲ್ನಲ್ಲಿ ಓದಿಸಿದರೆ ಅಪ್ಪ ಅಮ್ಮ ಇಬ್ರು ದುಡಿಯಕ್ಕೆ ಹೋಗ್ತಾರೆ. ದುಡಿಯಕ್ಕೆ ಹೋದ ಅಪ್ಪ ಅಮ್ಮ ಒಂದ್ಸಲ ಅಪ್ಪ ಅಮ್ಮ ಇಪ್ಪತ್ತೈದನೇ ವರ್ಷದ ವೆಡ್ಡಿಂಗ್ ಆನಿವರ್ಸರಿ ನನ್ನ ಮಗ ಬಂದಿದ್ದ. ಮಗ ಅಪ್ಪ ಅಮ್ಮನ ಜೊತೆ ಇರೋದಕ್ಕೆ ಬಂದಿದ್ದ. ಅಪ್ಪ ಅಮ್ಮ ಹೇಳ್ತಾರೆ, ನಮಗೆ ಇವತ್ತು ಆಫೀಸ್ ಇದೆ, ನೀನೊಂದು ಕೆಲಸ ಮಾಡಪ್ಪ, ನೀನ್ ಏನಾದ್ರೂ ಮಾಡಿ ಪೂಜೆ ಮಾಡಿಸ್ಕೊಂಡ್ ಬಾ ಹೋಗು ಅಂತ ಅವ್ನ ಕೈಲಿ ಐನೂರು ರೂಪಾಯಿ ಕೊಡ್ತಾರಂತೆ. ನಾವು ಆಫೀಸ್ಗೆ ಹೋಗಿ ಬರ್ತೀವಿ, ಸಂಜೆ ಪಾರ್ಟಿ ಮಾಡೋಣ ಅಂತ ಅಪ್ಪ ಅಮ್ಮ ಹೇಳಿ ಕಳಿಸ್ತಾರೆ. ಮಗ ಐನೂರು ರೂಪಾಯಿ ತಗೊಂಡು ಪಕ್ಕದಲ್ಲಿರುವಂತ ಒಂದು ದೊಡ್ಡ ದೇವಸ್ಥಾನಕ್ಕೆ ಹೋಗ್ತಾನಂತೆ. ದೇವಸ್ಥಾನಕ್ಕೆ ಹೋದಾಗ ಸಾಲ ಪಟ್ಟಿ ಹಾಕಿರ್ತಾರಲ್ಲ, ಮಂಗಳಾರತಿ, ಆರತಿ ಆರತಿ. ಅವನು ಹೋಗಿ ತುಂಬಾ ದೊಡ್ಡ ದೇವಸ್ಥಾನ, ಎಲ್ಲಾ ಕೆಲಸಗಳನ್ನ ಎಲ್ಲಾ ಕ್ರಿಯೆಗಳನ್ನ ಮಾಡುವಂತ ದೇವಸ್ಥಾನ, ಮದುವೆ, ಉಪನಯನ, ಮುಂಜಿ ಎಲ್ಲವನ್ನೂ ಮಾಡಿಸುವಂತ ದೇವಸ್ಥಾನಕ್ಕೆ ಅವನು ಹೋಗಿದ್ದ. ಅವನ ಹತ್ರ ಐನೂರು ರೂಪಾಯಿ ಇತ್ತು. ಪಟ್ಟಿ ನೋಡ್ದ ಅವನು, ಐನೂರು ರೂಪಾಯಿಗೆ ಯಾವ ಪೂಜೆ ಇದೆ ಅಂತ ನೋಡ್ದ. ಐನೂರು ರೂಪಾಯಿಗೆ ಒಂದು ಪೂಜೆ ಇತ್ತು. ಪುರೋಹಿತ್ರನ್ ಕರ್ದ. ಪುರೋಹಿತ್ರನ್ ಕರೆದು ನಮ್ಮ ಅಪ್ಪ ಅಮ್ಮನ ಹೆಸರಲ್ಲಿ ಪೂಜೆ ಮಾಡಿಸ್ರಿ ಅಂತ ಅಂದ. ಪಟ್ಟಿಲಿರೋ ಪೂಜೆ ಹೆಸರು ಹೇಳಿ ಐನೂರು ರೂಪಾಯಿ ಪುರೋಹಿತರ ಕೈಗೆ ಇಟ್ಟು ಆ ಪೂಜೆ ಮಾಡಿಸ್ತಾನೆ. ಪುರೋಹಿತರು ಎಲ್ಲ ಪೂಜೆ ಕೆಲಸ ಕ್ರಿಯೆಗಳನ್ನು ಮುಗಿಸಿದ ನಂತರ, ಇವತ್ತು ಊಟ ಮಾಡ್ಬೇಡಪ್ಪ, ಸಂಜೆ ಮನೆಗೆ ಹೋಗಿ ಅಂತ ಹೇಳ್ತಾರಂತೆ. ಅಯ್ಯೋ ಅದಂತ ಆಗಲ್ರಿ, ನಾನು ಊಟ ಮಾಡಿದ್ರೆ ಹೆಂಗಿರ್ಲಿ, ಇವತ್ತು ನಮ್ಮ ಅಪ್ಪ ಅಮ್ಮನ ವೆಡ್ಡಿಂಗ್ ಆನಿವರ್ಸರಿ ಇದೆ, ಪಾರ್ಟಿ ಇದೆ, ನಾನು ಊಟ ಮಾಡ್ಬೇಕು, ಅದೇ ಊಟ ಮಾಡಬಾರ್ದು ಅಂತ. ಆಗ ಪುರೋಹಿತರು ತಲೆ ತಲೆ ಚಚ್ಕೊಂಡಂತೆ, ಅಯ್ಯೋ ಪುಣ್ಯಾತ್ಮ, ನೀನೆಲ್ಲ ಐನೂರು ರೂಪಾಯಿ ಕೊಟ್ಟಿದ್ದು ಅಪ್ಪ ಅಮ್ಮನ ತಿಥಿ ಮಾಡು ಅಂತ, ತಿಥಿ ಮಾಡ್ಬಿಟ್ಟು ಈಗ ಅಪ್ಪ ಅಮ್ಮನ ವೆಡ್ಡಿಂಗ್ ಆನಿವರ್ಸರಿಗೆ ಹೋಗ್ತೀಯಲ್ಲ ಅಂತ. ಅಂದ್ರೆ ಯಾವ ಪೂಜೆ, ಯಾವ ಮೌಲ್ಯ, ಯಾವ ಕ್ರಿಯೆಗಳು ಯಾವುದಕ್ಕೆ ಅಂತ ಇವತ್ತಿನ ಮಕ್ಕಳಿಗೆ ಗೊತ್ತಿಲ್ಲ. ಇದು ಮುಂದೊಂದು ದಿನ ನಮ್ಮ ಸಮಾಜಕ್ಕೆ ಬರ್ಬಹುದಾಗಿರುವಂತ ಬಹಳ ದೊಡ್ಡ ಆತಂಕ. ತುಂಬಾ ದೂರ ಹೋಗ್ಬೇಕಾಗಿಲ್ಲ, ಸದ್ಯದಲ್ಲೇ ಒಂದು ಐದು ಹತ್ತು ವರ್ಷದಲ್ಲಿ ನಮ್ಮನೆ ಮಕ್ಕಳಿಗೂ ಇದೇ ಪರಿಸ್ಥಿತಿ ಬರುತ್ತೆ. ಮದುವೆ ಯಾವುದು, ಉಪನಯನ ಯಾವುದು, ತಿಥಿ ಯಾವುದು, ಯಾವುದು ಗೊತ್ತಾಗದೇ ಇರುವಂತ ಪರಿಸ್ಥಿತಿಗೆ ನಮ್ಮನೆ ಮಕ್ಕಳು ತಲುಪೋದಕ್ಕಿಂತ ಮೊದಲು ನಾವು ಜಾಗೃತರಾಗಬೇಕಿದೆ. ಕರೆದು ಕೂರಿಸ್ಕೊಂಡು ಹೇಳಿ ಹಬ್ಬಗಳ ಮೌಲ್ಯವನ್ನ, ಸಂಸ್ಕೃತಿಗಳ ಮೌಲ್ಯವನ್ನ, ಯಾಕೆ ಹಚ್ಬೇಕು ವಿಭೂತಿ, ಯಾಕೆ ಉಡ್ಬೇಕು ಸೀರೆ, ಯಾಕೆ ಹಾಕ್ಬೇಕು ಕುಂಕುಮ ಅನ್ನೋದನ್ನ ಕೂರಿಸ್ಕೊಂಡು ತಂದೆ ತಾಯಿ ಹೇಳ್ಬೇಕಿದೆ ಮಕ್ಕಳಿಗೆ. ಹೇಳಿದೆ ಹೋದ್ರೆ ಆ ಜೀವಂತವಾಗಿ ಜೀವಂತ ಇರ್ಬೇಕಾದ್ರೆ ಅಪ್ಪ ಅಮ್ಮನ ತಿಥಿ ಮಕ್ಕಳು ಮಾಡುವಂತ ಕಾಲ ತುಂಬಾ ದೂರ ಇಲ್ಲ, ಬಂದೇ ಬರುತ್ತೆ. ನಾವಿವತ್ತು ಸಂಸ್ಕೃತಿಯನ್ನ ಉಳಿಸುವ ಕಾಲದಲ್ಲಿ ಹೋಗದೆ ಹೋದ್ರೆ ನಮ್ಮತನವನ್ನ ನಾವು ಕಳ್ಕೊಳ್ತೇವೆ. ವಿದೇಶಿಗರೆಲ್ಲ ಇದನ್ನ ಬಂದು ಪಾಲನೆ ಮಾಡ್ಕೊಂಡು ಹೋಗ್ತಾರೆ, ಆದ್ರೆ ಕೊನೆಗೆ ನಮ್ಮಲ್ಲಿ ಏನು ಉಳಿಯುತ್ತೆ ಅಂತ ಕೇಳಿದ್ರೆ ಏನು ಉಳಿಯಲ್ಲ. ಕೊನೆಗೆ ಅಪ್ಪ ಅಮ್ಮನೂ ಉಳಿಯಲ್ಲ. ಸಂಬಂಧಗಳ ಮೌಲ್ಯವನ್ನ, ಸಂಸ್ಕೃತಿಯ ಮೌಲ್ಯವನ್ನ ನೀವು ಅರ್ಥ ಮಾಡದೆ ಹೋದ್ರೆ ಮಕ್ಕಳಿಗೆ ನಾಳೆ ಮಕ್ಕಳು ಆಸ್ತಿಗೋಸ್ಕರ ಕೋರ್ಟ್ ಹೋಗ್ತಾರೆ, ವಿಭಾಗ ಮಾಡ್ಬಿಟ್ಟು ಅಪ್ಪ ಅಮ್ಮನ ವೃದ್ಧಾಶ್ರಮ ಕಳಿಸ್ತಾರೆ, ಅವ್ರ ಪಾಡಿಗೆ ಅವ್ರು ಬದುಕೊಂಡ್ ಬಿಡ್ತಾರೆ. ಇವತ್ತಿನ ಸಮಾಜದಲ್ಲಿ ಅಂಥದ್ದು ದೊಡ್ಡ ಕಂಟಕ ನಮ್ಮ ನಡುವೆ ಎದ್ದು ನಿಂತಿದೆ. ಇದನ್ನ ಇಲ್ಲಿಗೆ ನಿಲ್ಲಿಸುವ ಮತ್ತೆ ನಮ್ಮ ಸಂಸ್ಕೃತಿಗೆ ಮರಳುವಂತ ಕರ್ತವ್ಯ ನಮ್ಮೆಲ್ಲರ ಮೇಲೆ ಇದೆ. ಆ ಜವಾಬ್ದಾರಿಯನ್ನು ನಾವೆಲ್ಲರೂ ಹೆಗಲ ಮೇಲೆ ಹಾಕೊಂಡು ಅಷ್ಟೇ ನಿಷ್ಠೆಯಿಂದ ಈ ನೆಲಕ್ಕೆ ಹುಟ್ಟಿದಂತ, ಈ ನೆಲದಲ್ಲಿ ಹುಟ್ಟಿದಂತಹ ಜಗದ್ಗುರುಗಳು, ಪವಾಡ ಪುರುಷರು, ವಿಶೇಷ ವ್ಯಕ್ತಿಗಳು, ಮಹಾಪುರುಷರುಗಳು ಯಾವ ಸಿದ್ಧಾಂತವನ್ನ, ಯಾವ ಚಿಂತನೆಯನ್ನು ಸಮಾಜಕ್ಕೆ ತಂದಿಟ್ರೋ ಆ ಚಿಂತನೆಯನ್ನ ಅಷ್ಟೇ ಜೋಪಾನವಾಗಿ, ಮಕ್ಕಳಿಗೆ ಆಸ್ತಿ ಮಾಡ್ಲಿಲ್ಲ ಅನ್ನೋ ತೊಂದರೆ ಇಲ್ಲ, ಒಡವೆ ಮಾಡ್ಲಿಲ್ಲ ಅನ್ನೋ ತೊಂದರೆ ಇಲ್ಲ, ಸಂಸ್ಕೃತಿ ಅನ್ನುವ ಆಸ್ತಿಯನ್ನ ಮಕ್ಕಳು ಹಾಗೆ ತಗೊಂಡೋಗಿ ಕೊಡಿ, ಅದು ಮಾತ್ರ ಶಾಶ್ವತವಾಗಿ ತಲೆತಲಾಂತರಗಳ ಕಾಲ ಉಳಿದಿರುತ್ತೆ ಅಂತ ಹೇಳ್ತಾ ನನ್ನ ಮಾತುಗಳಿಗೆ ಪೂರ್ಣ ವಿರಾಮವನ್ನಿಡ್ತೇನೆ.